ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಕೇರಳ ಮತ್ತು ಕನ್ಯಾಕುಮಾರಿಯ ಒಂದು ಸುಂದರ ಟ್ರಿಪ್ ಬಗ್ಗೆ ತೋರಿಸ್ತೇನೆ. ಎಷ್ಟು ಇದ್ರೊಳಗೆ ಕವರ್ ಮಾಡಿದ್ದೀನಿ ಅಂದರೆ, ದೇವಸ್ಥಾನದ ದರ್ಶನದಿಂದ ಹಿಡಿದು ನಾನು ಅಟೆಂಡ್ ಮಾಡಿರುವಂತಹ ಉಬಂಟು ಪಾಟ್ಲಾಕ್ ಇರಬಹುದು, ಅಥವಾ ವಾಟರ್ ಫಾಲ್ಸ್ ಬ್ಯೂಟಿಫುಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಅದ್ರ ಬಗ್ಗೆ, ಹಾಗೂ ಕೇರಳದ ಸ್ಪೆಷಲ್ ಊಟ ಸಾಧ್ಯ ಅಂತೀವಲ್ಲ ಅದ್ರ ಬಗ್ಗೆ, ಇವೆಲ್ಲದ್ರ ಬಗ್ಗೆ ನಾನು ಸ್ವಲ್ಪ ವ್ಲಾಗ್ನ ಮಾಡಿದ್ದೀನಿ. ನೀವು ಬನ್ನಿ ನೋಡೋಣ ಎಷ್ಟು ಚೆನ್ನಾಗಿರುತ್ತೆ, ನೀವು ಕೂಡ ಎಂಜಾಯ್ ಮಾಡಿ. ಬನ್ನಿ ನೋಡಿ ತೋರಿಸ್ತೇನೆ ನಾನು. ಮೊದಲಿಗೆ ನಾವು ಅನಂತ ಪದ್ಮನಾಭ ದೇವಸ್ಥಾನ, ಫೇಮಸ್ ದೇವಸ್ಥಾನ ರೀ ಇದು. ಇಲ್ಲಿಗೆ ಹೋಗಿದ್ವಿ ನಾವು. ದರ್ಶನನೂ ಎಲ್ಲ ಚೆನ್ನಾಗಿ ಆಯಿತು ನಮಗೆ. ಹೊರಗಡೆ ಬಂದಾಗ ಅಲ್ಲೊಂದು ಆನೆನೂ ಕೂಡ ಇತ್ತು, ಅದ್ರದ್ದು ಕೂಡ ನಮಗೆ ನೋಡೋಕ್ಕೆ ಅವಕಾಶ ಸಿಕ್ತು, ಚೆನ್ನಾಗಿ ಅನ್ನಿಸ್ತು. ನಮ್ಮ ಮಕ್ಕಳು ಕೂಡ ಎಲ್ಲ ಇಷ್ಟಪಟ್ಟರು. ಎರಡನೇ ದಿನ ನಾವು ಉಬಂಟು ಪಾಟ್ಲಕ್ಕಿಗೆ ಹೋಗಿದ್ವಿ. ಸೊ ಇದನ್ನು ನಾನು ಬೆಂಗಳೂರಿನಲ್ಲಿ ಯಾವಾಗಲೂ ಅಟೆಂಡ್ ಮಾಡ್ತಾ ಇರ್ತೀನಿ, ಆದರೆ ಇದೇ ಮೊದಲ ಬಾರಿಗೆ ನಾನು ಬೇರೆ ಸ್ಟೇಟಲ್ಲಿ ಅಟೆಂಡ್ ಮಾಡ್ತಾ ಇರೋದು. ಸೊ ಇಲ್ಲಿ ನಾವು ಆರೋಗ್ಯಕರವಾದ ಊಟ, ನಮ್ಮದೇ ಆದ ಲೈಕ್ ಮೈಂಡೆಡ್ ಪೀಪಲ್ ಇರ್ತಾರೆ, ಸೊ ಒಳ್ಳೆ ಜನ ಇರ್ತಾರೆ. ಸೊ ತುಂಬ ಚೆನ್ನಾಗಿತ್ತು, ನಾವಂತೂ ಎಂಜಾಯ್ ಮಾಡಿದ್ವಿ, ಪಾಟ್ಲಕ್ನ ಅಟೆಂಡ್ ಮಾಡಿದ್ವಿ, ಊಟನೂ ಸಹಿಸಿದ್ವಿ. ನಂತರ ನಾನು ಪ್ರೀತಾ ಅನ್ನೋ ಅವರ ಸಸ್ಟೈನಬಲ್ ಹೌಸ್ಗೆ ಹೋಗಿದ್ವಿ. ಶಾಂತಿ ವನಂ ಅಂತ ಅವರು ಹೆಸರಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು, ಪರಿಸರದಲ್ಲೇ ಮನೆ ಮಾಡಿದ್ದಾರೆ ಅಂತ ಅನಿಸ್ತಾ ಇತ್ತು. ವೇಸ್ಟ್ ಆಗಿರೋದನ್ನು ಪದಾರ್ಥಗಳನ್ನು ಬಳಸಿ ಈ ಮನೆಯನ್ನು ಕಟ್ಟಲಾಗಿದೆ. ಇದ್ರದ್ದು ನಾನು ಡೀಟೇಲಾಗಿ ವಿಡಿಯೋ ಕೂಡ ಮಾಡಿದ್ದೀನಿ, ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕ್ತೀನಿ, ನೀವು ಅದನ್ನು ಕೂಡ ನೋಡಬಹುದು. ಸೊ ನೆಕ್ಸ್ಟ್ ಡೇ ನಾವು ಕನ್ಯಾಕುಮಾರಿಗೆ ಹೋಗಿದ್ವಿ. ಅಲ್ಲಿ ಕನ್ಯಾಕುಮಾರಿ ದೇವಸ್ಥಾನವನ್ನು ನೋಡಿದ್ವಿ, ತುಂಬ ಖುಷಿ ಆಯಿತು. ಆಮೇಲೆ ನಾವು ಹೋಗಿದ್ದು ವಿವೇಕಾನಂದ ರಾಕ್ ಮೆಮೋರಿಯಲ್. ಅದು ನಾವು ಬೋಟ್ನಲ್ಲಿ ಹೋಗಬೇಕಾಗತ್ತೆ. ಸೊ ಬೋಟ್ನಲ್ಲಿ ಹೋಗಬೇಕಾದ್ರೆ ಅದೊಂದು ದೊಡ್ಡ ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ಆ ಕ್ಯೂ ಸ್ಕಿಪ್ ಮಾಡೋದಕ್ಕೆ ನಾವು ಡೈರೆಕ್ಟ್ ಟಿಕೆಟ್ ಇರುತ್ತೆ, ಅದನ್ನು ತೊಗೊಂಡು ಹೋದ್ವಿ. ಅಲ್ಲಿ ಕೆಲವರು ಇನ್ನೂ ಬಸ್ಸು, ಎ ಸಿ ಬಸ್ಸು ಅಂತ ಎಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಅದಕ್ಕಿಂತ ಬೋಟ್ದೇ ಚೆನ್ನಾಗಿರುತ್ತೆ ರೀ, ನೀವು ಬೋಟ್ದೇ ತೊಗೊಂಡು ಹೋಗ್ಬೋದು. ಆದಮೇಲೆ ನಾವು ಇದಕ್ಕೆ ಹೋದ್ವಿ, ತಿರುವಳ್ಳೂರು ಪ್ರತಿಮೆ ಅಂತ. ಅದು ಎಷ್ಟು ದೊಡ್ಡ ಪ್ರತಿಮೆ ಅಂತ ಅಂದರೆ ನೂರ ಮೂವತ್ತ್ಮೂರು ಅಡಿ ಎತ್ತರ ಇದೆ. ಅದನ್ನು ಮಹಾನ್ ಕವಿ ಇದ್ದಾರಲ್ವ, ತತ್ವಜ್ಞಾನಿ ಅವರು, ಕವಿನೂ ಹೌದು, ತಿರುವಳ್ಳೂರ್ ಅಂತ, ಅವರ ಹೆಸರಲ್ಲೇ ಸಮರ್ಪ ಅವರಿಗೋಸ್ಕರ ಸಮರ್ಪಿತವಾಗಿರೋದು ಅದು. ಅದು ಅದು ಸ್ಟ್ಯಾಚು ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅದ್ರ ಕಾಲ ಹತ್ರ ನಿಂತ್ಕೊಂಡ್ರೆ ನಿಮ್ಮ ಬೆರಳು ಒಂದು ಬೆರಳು ಸಮ ಅಂತ ಅನ್ಬೋದು, ಅಷ್ಟು ದೊಡ್ಡದಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಅದನ್ನು ನೋಡಿಬಿಟ್ಟೆ ನಮಗೆ ಓ ಮೈ ಗಾಡ್ ಅಂತ ಅನ್ಕೋಬೇಕು, ಹಂಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಇದು ನೀವು ಇಲ್ಲಿಗೆ ಬಂದರೆ ಇದನ್ನು ಮಿಸ್ ಮಾಡಬೇಡಿ, ಖಂಡಿತವಾಗಿಯೂ ನೋಡಿ, ತುಂಬ ಚೆನ್ನಾಗಿದೆ ಇದು.
ನೆಕ್ಸ್ಟ್ ಡೇ ನಾವು ಒಂದು ವಾಟರ್ಫಾಲ್ಗೆ ಹೋಗಿದ್ವಿ. ಅದು ತಿರುಪಾಪು ವಾಟರ್ಫಾಲ್ಸ್ ಅಂತ. ತುಂಬ ಚೆನ್ನಾಗಿತ್ತು. ಆ ನೀರು ಬೀಳ್ತಾ ಇರುತ್ತೆ, ಅದ್ರ ಕೆಳಗೆ ಹೋಗಿ ನಿಂತ್ಕೋಬೋದು ರೀ. ಅದೇ ಒಂದು ಜಾಗ ಇಲ್ಲಿ ಕರ್ನಾಟಕದಲ್ಲೂ ಒಂದು ಸ್ವಲ್ಪ ಎಲ್ಲ ಕಡೆ ಬಂದ್ ಮಾಡಿದಾರಲ್ವಾ, ಅದು ಆ ಒಂದು ಜಾಗ ಇತ್ತಲ್ವಾ, ಅಲ್ಲಿ ಹೋಗಿ ಕೆಳಗೆ ಹೋಗಿ ನಿಂತ್ಕೊಳೋದು ಅಮೇಝಿಂಗ್ ಫೀಲಿಂಗ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ಅಲ್ಲಿ. ಇಲ್ಲಿ ನೋಡಿ, ನಮ್ಮ ಅಕ್ಕ ಮತ್ತು ಅವ್ರ ಮಗ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಅವರು ಕೂಡ ಇಷ್ಟ ಆಯಿತು ಅವರಿಗೂ ಕೂಡ. ನಂತರ ಬಂದಿದ್ದು ಅಡ್ವೆಂಚರ್ ಜಾಗ, ಅದು ಕಾಯ್ಕಿಂಗ್ ಅಂತ. ಸೊ ಅಲ್ಲಿ ಏನು ಅಂತಂದರೆ ಬೋಟಿಂಗಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೆಂಗಿರುತ್ತೆ ಅಂದರೆ ಅದು ನಮಗೂ ಕೂಡ ಬೋಟಿಂಗ್ ಮಾಡ್ಬೋದು, ನಾವು ಆ ಥರದ್ದು ತೊಗೋಬೋದು, ಚೂಸ್ ಮಾಡ್ಬೋದು. ನಾವೇ ಬೋಟಿಂಗ್ ಮಾಡ್ಕೊಂಡು ಹೋಗಿದ್ವಿ. ಅಂದರೆ ಕೈ ಸ್ವಲ್ಪ ನೋವು ಬಂದ್ಬಿಡ್ಬೋದು ಆಮೇಲೆ, ಬಟ್ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸು. ಸೊ ನಾವು ಇದೇ ಬೋಟಲ್ಲಿ ಮುಂದಕ್ಕೆ ಹೋದಾಗ ಅಲ್ಲಿ ಮ್ಯಾನ್ಗ್ರೂವ್ ಕಾಡಿತ್ತು. ಸೊ ಅದು ಅಂದರೆ ಅದು ಜಾಗದ ಹೆಸರು ಮ್ಯಾನ್ಗ್ರೂವ್ ಅಂತ. ಅಲ್ಲಿ ಏನು ಅಂತಂದರೆ ನೀರಿನಿಂದ ಹೊರಗೆ ಬಂದಿರುವಂತಹ ಬೇರು ಇರುತ್ತಲ್ಲ, ಅದನ್ನು ನೀವು ನೋಡಬಹುದು. ತುಂಬ ಚೆನ್ನಾಗಿತ್ತು. ಅದೊಂಥರ ಫೋಟೋಜೆನಿಕ್ ಸೀನ್ ಅಂತಲೇ ಹೇಳ್ಬೋದು. ಅಲ್ಲಿ ನೀವು ಚೆನ್ನಾಗಿ ಸೀನ್ ಫೋಟೋ ತಕ್ಕೋಬೋದು. ಆಮೇಲೆ ನಿಮಗೆ ಕೂಡ ಖುಷಿ ಆಗತ್ತೆ ಆ ಒಂದು ಜಾಗದಲ್ಲಿ, ಅವುಗಳ ಮಧ್ಯದಲ್ಲಿ ನೀವು ಹೋಗ್ತೀರಾ, ಅವ್ರು ಕರ್ಕೊಂಡು ಹೋಗ್ತಾರೆ ಅದ್ರ ಮಧ್ಯದಲ್ಲಿ. ತುಂಬ ಚೆನ್ನಾಗಿತ್ತು ಅದು. ಅದು ಹೇಳೋದಕ್ಕಿಂತನೂ ಮಾಡೋದು ಎಕ್ಸ್ಪೀರಿಯನ್ಸ್ ಇದೆ ನೋಡಿ, ಅದೇ ಬೇರೆ ಫೀಲಿಂಗ್ ಅಂತಾನೆ ಹೇಳ್ಕೊಳ್ಳಿ. ಕೊನೆಗೆ ನಾವು ಅಲ್ಲಿನ ಸನ್ಸೆಟ್ಟನ್ನು ನೋಡಿದ್ವಿ. ನೀರಿನ ಮೇಲೆ ಚಿನ್ನದಂತೆ ಹೊಳೆಯುವ ಸೂರ್ಯಾಸ್ತ ಎಷ್ಟು ಚೆನ್ನಾಗಿರತ್ತಲ್ವಾ. ಅದೊಂಥರ ನೆಮ್ಮದಿ ಇತ್ತು. ಅದು ನೋಡೋದಕ್ಕೇನೆ ಎರಡು ಕಣ್ಣು ಸಾಲದು. ಸುಂದರ ಕೇರಳದ ಕನ್ಯಾಕುಮಾರಿ ಯಾತ್ರೆಗೆ ಪರ್ಫೆಕ್ಟ್ ಎಂಡ್ ಅಂತಾನೆ ಹೇಳ್ಬೋದು. ಸೊ ಅದನ್ನು ಮುಗಿಸ್ಕೊಂಡು ನಾವು ವಾಪಸ್ ರೂಮ್ಗೆ ಹೋದ್ವಿ. ಕೇರಳಕ್ಕೆ ಹೋಗಿ ಕೇರಳದ ಸ್ಪೆಷಲ್ ಊಟ ಸದ್ಯನ ಊಟ ಮಾಡಿಲ್ಲ ಅಂದರೆ ಹೆಂಗೆ ಹೇಳಿ. ಸೊ ನಾನು ಅದಕ್ಕೆ ಸ್ಪೆಷಲಾಗಿ ಅದನ್ನು ಹುಡ್ಕೊಂಡು ಹೋಗಿದ್ವಿ. ಯಾಕಂದರೆ ಅದು ಓಣಂ ಟೈಮು ಅಲ್ಲ, ಹಬ್ಬದ ಸೆಲೆಬ್ರೇಷನ್ ಟೈಮಲ್ಲಿ ಅದನ್ನು ಸ್ಪೆಷಲಾಗಿ ಮಾಡ್ತಾರೆ. ಆ ಟೈಮು ಅಲ್ಲ, ಅಥವಾ ಅವರು ಮದುವೆ ಟೈಮಲ್ಲಿ ಮಾಡ್ತಾರೆ. ಸೊ ಆವಾಗ ಯಾ ಯಾರ್ದು ಮದುವೆನೂ ಇಲ್ಲ. ಹಾಗಾಗಿ ನಾವು ಹೋಟೆಲ್ನ ಹುಡ್ಕೊಂಡು ಹೋಗ್ಬೇಕಾಯ್ತು. ಹುಡುಕಿ ಒಂದು ಹೋಟೆಲಲ್ಲಿ ಸಿಕ್ತು ನಮಗೆ. ಅಲ್ಲಿ ಊಟ ಮಾಡಿದೆ, ಕೇರಳದ್ದು ತುಂಬ ಚೆನ್ನಾಗಿತ್ತು. ಅದರಲ್ಲೂ ಕೂಡ ಒಂದು ಹೆಲ್ದಿ ಆಪ್ಷನ್ಸ್ನ ಚೂಸ್ ಮಾಡ್ಬೋದಲ್ವಾ. ಹಪ್ಪಳ ಅಂಥದ್ದು, ಡೀಪ್ ಫ್ರೈಡ್ ಅಂಥದ್ದು ತೆಗೆದ್ಬಿಡಿ, ಬೇರೆದೆಲ್ಲ ತಿನ್ಬೋದು ಅಲ್ವಾ. ಹಾಗಾಗಿ ನಾನು ಯಾವುದೇ ಊರಿಗೆ ಹೋದ್ರೂ ಅಲ್ಲಿನ ಸ್ಪೆಷಾಲಿಟಿನ ನಾನು ಬಿಡೋದಿಲ್ಲ. ಅಲ್ಲಿದ್ದು ಸ್ಪೆಷಲ್ ಊಟನ ಎವ್ರಿ ಟೈಮ್ ಅದನ್ನು ತಿಂದು ಬರಬೇಕು ನನ್ನ ಪ್ರಕಾರ, ಅದು <laughs> ನನ್ನ ಕಾನ್ಸೆಪ್ಟು. ಸೊ ಅಲ್ಲಿದ್ದು ನಾನು ಊಟ ಮಾಡ್ಕೊಂಡು ಬಂದೆ, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಅಲ್ಲಿ ಅವ್ರು ಕೊಬ್ಬರಿಎಣ್ಣೆ ಎಲ್ಲ ಹಾಕಿ ಮಾಡ್ತಾರಲ್ವ, ಆ ಟೇಸ್ಟೇ ಡಿಫ್ರೆಂಟ್ ಇರುತ್ತೆ. ಸೊ ಊಟ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಹೀಗೆ ಕೇರಳದ್ದು ಫುಲ್ ಒಂದು ಟ್ರಿಪ್ ಮುಗೀತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಎಲ್ಲದನ್ನು. ಸೊ ಯಾ, ಇದು ಇಷ್ಟು ಕೇರಳದ್ದು ನಾವು ಹೋಗಿ ಬಂದಿರೋ ಟ್ರಿಪ್ಪಿಂದು ವಿಶೇಷತೆ.